ಒಮ್ಮೆ ಒಂದು ಹಳ್ಳಿಯ ಜನರೆಲ್ಲ ಸೇರಿ ತಮ್ಮ ಊರಿನಲ್ಲೊಂದು ಐತಿಹಾಸಿಕ ದೇವಸ್ಥಾನವನ್ನು ನಿರ್ಮಿಸಬೇಕೆಂದು ನಿರ್ಧರಿಸಿದರು. ಆ ದೇವಾಲಯವನ್ನು ನಿರ್ಮಿಸಲು ಹಳ್ಳಿಯಲ್ಲಿದ್ದ ಶ್ರೇಷ್ಠ ಶಿಲ್ಪಿಗಳನ್ನು ಆಹ್ವಾನಿಸಿದರು. ಅವರಲ್ಲಿ ಮೂರು ಮಂದಿ ಹೆಚ್ಚು ಪ್ರಸಿದ್ಧರಾಗಿದ್ದರು. ಅವರೇ ರಮೇಶ್, ಸುರೇಶ್ ಮತ್ತು ಗಣೇಶ್. ಆ ಮೂವರಿಗೂ ದೇವಸ್ಥಾನದ ನಿರ್ಮಾಣದ ಕೆಲಸವನ್ನು ಒಪ್ಪಿಸಿದರು. ಅವರು ಕೆಲಸ ಶುರು ಮಾಡಿದರು. ಒಂದು ದಿನ ಕೆಲಸದ ಮಧ್ಯೆ ಒಬ್ಬ ಪ್ರವಾಸಿಗ ಬಂದನು. ಅವನು ಮೊದಲ ಶಿಲ್ಪಿ ರಮೇಶನ ಬಳಿ ಹೋಗಿ ಕೇಳಿದ, ನೀನು ಏನು ಮಾಡುತ್ತಿದ್ದೀಯಾ ಎಂದು. ರಮೇಶ್ ಬೆವರು ಒರೆಸಿಕೊಳ್ಳುತ್ತಾ ಸ್ವಲ್ಪ ಬೇಸರದಿಂದ ಉತ್ತರಿಸಿದ, ನೋಡಿ, ನಾನು ಕಷ್ಟದ ಕೂಲಿ ಕೆಲಸ ಮಾಡುತ್ತಿದ್ದೀನಿ. ಬೆಳಗ್ಗೆಯಿಂದ ಸಂಜೆಯವರೆಗೆ ಕಲ್ಲು ಹೊಡೆಯುವುದೇ ನನ್ನ ಕೆಲಸ. ಇಷ್ಟೇ ನನ್ನ ಬದುಕು ಎಂದನು. ಆ ಪ್ರವಾಸಿಗ ಮುಂದಕ್ಕೆ ಹೋಗಿ ಎರಡನೆಯ ಶಿಲ್ಪಿ ಸುರೇಶನ ಬಳಿ ಕೇಳಿದ, ನೀನು ಏನು ಮಾಡುತ್ತಿದ್ದೀಯಾ ಎಂದು. ಸುರೇಶ್ ನಗುತ್ತಾ ಹೇಳಿದ, ನಾನು ಒಂದು ಸುಂದರ ಸ್ತಂಭ ತಯಾರಿಸುತ್ತಿದ್ದೀನಿ. ಇದು ದೇವಸ್ಥಾನದ ಮುಂಭಾಗದಲ್ಲಿ ನಿಲ್ಲುತ್ತದೆ ಎಂದನು. ಮೂರನೆಯ ಶಿಲ್ಪಿ ಗಣೇಶ್ ಕೆಲಸ ಮಾಡುತ್ತಿದ್ದ. ಅವನ ಕೆತ್ತನೆ ನೋಡಿ ಪ್ರವಾಸಿಗರು ಮೆಚ್ಚಿ ಹೊಗಳುತ್ತಿದ್ದರು. ಪ್ರವಾಸಿಗ ಅವನನ್ನು ಕೇಳಿದ, ನೀನು ಏನು ಮಾಡುತ್ತಿದ್ದೀಯಾ ಎಂದು. ಗಣೇಶನ ಕಣ್ಣಲ್ಲಿ ತೇಜಸ್ಸು ಹೊಳೆಯುತ್ತಿತ್ತು. ಅವನು ನಗುತ್ತಾ ಹೇಳಿದ, ನಾನು ಭವ್ಯವಾದ ದೇವಾಲಯವನ್ನು ನಿರ್ಮಿಸುತ್ತಿದ್ದೀನಿ. ಇದು ಶತಮಾನದವರೆಗೆ ನಮ್ಮ ಹಳ್ಳಿಯ ಹೆಮ್ಮೆಯಾಗಿರುತ್ತದೆ ಎಂದನು. ದಿನಗಳು ಕಳೆಯುತ್ತಾ ಹೋದವು. ಮೂವರು ಶಿಲ್ಪಿಗಳು ತಮ್ಮ ತಮ್ಮ ರೀತಿಯಲ್ಲಿ ಕೆಲಸ ಮುಂದುವರಿಸಿದರು. ರಮೇಶನು ಸಮಯ ಕಳೆಯಲು ಕೆಲಸ ಮಾಡುತ್ತಿದ್ದ. ಸುರೇಶನು ಕೆಲಸ ಮುಗಿಸಲು ಕೆಲಸ ಮಾಡುತ್ತಿದ್ದ. ಆದರೆ ಗಣೇಶ ಆ ಜನರ ಕನಸು ಸಾಕಾರಗೊಳಿಸಲು ಕೆಲಸ ಮಾಡುತ್ತಿದ್ದ. ತಿಂಗಳುಗಳು ಕಳೆದವು. ದೇವಾಲಯದ ರೂಪ ಮೂಡತೊಡಗಿತು. ರಮೇಶನು ತಯಾರಿಸಿದ್ದ ಕಲ್ಲುಗಳಲ್ಲಿ ಕೆಲವೊಂದು ಒಡೆದು ಹೋಗಿದ್ದವು. ಸುರೇಶನ ಸ್ತಂಭಗಳು ಚೆನ್ನಾಗಿದ್ದರೂ ಸಾಮಾನ್ಯವಾಗಿದ್ದವು. ಆದರೆ ಗಣೇಶನು ಮಾಡಿದ ಕೆತ್ತನೆ ಅದ್ಭುತ. ಪ್ರತಿಯೊಂದು ಹೊಡೆತದಲ್ಲೂ ಪ್ರೀತಿ, ಶ್ರದ್ಧೆ ಮತ್ತು ಶಿಲ್ಪಕಲೆಯ ಶಕ್ತಿ ಕಾಣಿಸುತ್ತಿತ್ತು. ದೇವಾಲಯದ ಉದ್ಘಾಟನಾ ದಿನ ಬಂತು. ಹಳ್ಳಿಯ ಜನರು ದೇವಾಲಯದ ಸೌಂದರ್ಯ ನೋಡಿ ಮಂತ್ರಮುಗ್ಧರಾದರು. ಎಲ್ಲರೂ ಗಣೇಶ ಮಾಡಿದ ಕೆತ್ತನೆಗಳ ಬಗ್ಗೆ ಮಾತಾಡುತ್ತಿದ್ದರು. ಅವನ ಹೆಸರು ಹಳ್ಳಿಯ ಇತಿಹಾಸದಲ್ಲಿ ಚಿರಕಾಲ ಉಳಿಯಿತು.
ಆ ದಿನದ ಅಂತ್ಯದಲ್ಲಿ ಒಬ್ಬ ಯುವಕ ಗಣೇಶನ ಬಳಿ ಬಂದು ಕೇಳಿದ, ನೀವು ಹೇಗೆ ಇಷ್ಟು ಅದ್ಭುತ ಕೆಲಸ ಮಾಡಿದಿರಿ ಎಂದು. ಅದಕ್ಕೆ ಗಣೇಶ ನಗುತ್ತಾ ಹೇಳಿದ, ಸಾಧಾರಣ ಕೆಲಸವನ್ನು ಅಸಾಧಾರಣ ಪ್ರೀತಿ ಮತ್ತು ನಿರಂತರ ಪ್ರಯತ್ನದಿಂದ ಮಾಡಿದರೆ ಅದು ಶ್ರೇಷ್ಠವಾಗುತ್ತದೆ. ಯಶಸ್ಸಿಗೆ ದೊಡ್ಡ ರಹಸ್ಯ ಒಂದೇ, ಅದುವೇ ಸತತ ಪ್ರಯತ್ನ ಎಂದನು. ಮಿತ್ರರೇ, ನಾವು ಕೂಡ ನಮ್ಮ ಜೀವನದಲ್ಲಿ ಏನು ಕೆಲಸ ಮಾಡುತ್ತೇವೆ ಎನ್ನುವುದಕ್ಕಿಂತ ನಾವು ಆ ಕೆಲಸವನ್ನು ಯಾವ ದೃಷ್ಟಿಕೋನವನ್ನಿಟ್ಟುಕೊಂಡು ಮಾಡುತ್ತೇವೆ ಎನ್ನುವುದು ಬಹಳ ಮುಖ್ಯ. ಕೆಲಸದ ಸ್ವಭಾವಕ್ಕಿಂತ ಕೆಲಸ ಮಾಡುವ ದೃಷ್ಟಿಕೋನ ಮತ್ತು ನಿರಂತರ ಪ್ರಯತ್ನವೇ ನಮ್ಮ ಭವಿಷ್ಯವನ್ನು ನಿರ್ಮಿಸುತ್ತದೆ. ಯಶಸ್ಸು ಎಂದೂ ಒಂದೇ ದಿನದಲ್ಲಿ ಬರುವುದಿಲ್ಲ, ಅದು ಪ್ರತಿದಿನದ ಸತತ ಪ್ರಯತ್ನದ ಫಲ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಸ್ಫೂರ್ತಿದಾಯಕ ಕಥೆಯೊಂದಿಗೆ. ನಮಸ್ಕಾರ.